ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ಸಿದ್ದಾಪುರದ ಕ್ಯಾದಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಹಿಳೆಯರು ಕ್ಯಾದಗಿ ಸಮೀಪದ ಅಳ್ಳಿಮಕ್ಕಿ ಶಾಲಾ ಮೈದಾನದಲ್ಲಿ ಮಹಿಳಾ ಸಬಲೀಕರಣ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕ್ಯಾದಗಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾಂತಲಾ ಎಚ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಹಿರಿಯರಾದ ಜಯಮ್ಮ ಎನ್ ನಾಯ್ಕ್ ಬೇಡ್ಕಣಿ, ಸಾವಿತ್ರಿ ಜಿ ನಾಯ್ಕ್ ಹೊಸೂರ್, ದ್ಯಾವರಮ್ಮ ಬಿ ನಾಯ್ಕ್ ಹಂದಿಮನೆ, ಸೀತಮ್ಮ ಜಿ ಹೆಗಡೆ ಕ್ಯಾದಗಿ, ಭುವನೇಶ್ವರಿ ಎಸ್ ಭಟ್ಟ ಹಿರೇಕೈ, ಬೇಬಿ ನಾಯ್ಕ್ ದೊಡ್ಡಮನೆ ಇವರನ್ನ ಸನ್ಮಾನಿಸಿ ಗೌರವಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಸುಮಂಗಲ ನಾಯ್ಕ್, ಕೆಪಿಸಿ ಸಿಬ್ಬಂದಿ ಪೂರ್ಣಿಮಾ ಎಚ್ವಿ, ಕವಯಿತ್ರಿ ಜ್ಯೋತಿ ನೇಮಿರಾಜ್ ಇವರುಗಳು ಸ್ತ್ರೀ ಧರ್ಮ, ಪ್ರಜಾಧರ್ಮ, ರಾಜಧರ್ಮ, ಧರ್ಮ ಮತ್ತು ವಿಜ್ಞಾನದ ಕುರಿತು ಉಪನ್ಯಾಸ ನೀಡಿದರು. ಕ್ಯಾದಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಕೃಷ್ಣ ಜಿ ನಾಯ್ಕ್, ದೊಡ್ಡಮನೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಾರದಾ ಹೆಗಡೆ, ಸಿಡಿಪಿಒ ಇಲಾಖೆಯ ಕವಿತಾ ಶಿರಳಗಿ, ಎಎಸ್ಐ ಸಂಗೀತಾ ಕಾನಡೆ ಮಹಿಳಾ ಸಬಲೀಕರಣದ ಕುರಿತು ಮಾತನಾಡಿದರು. ಸ್ಥಳೀಯ ಗ್ರಾಮ ಪಂಚಾಯತ್ ಪಿಡಿಒ ಶಿಲ್ಪಾ ನಾಯ್ಕ್, ಬಿದ್ರಕಾಲ್ ಗ್ರಾಮ ಪಂಚಾಯತ್ ಸದಸ್ಯೆ ಶ್ಯಾಮಲಾ ಗೌಡ, ಸಾಮಾಜಿಕ ಕಾರ್ಯಕರ್ತೆ ಲಲಿತಾ ನಾಯ್ಕ್, ಶಿಕ್ಷಕಿ ಯಾಸ್ಮಿನ್ ಮತ್ತಿತರರು ಉಪಸ್ಥಿತರಿದ್ದರು.
1962ರಲ್ಲಿ ಬೇಡೇಂದ್ರ ನಿರಂತರವಾಗಿ ನಡೆಸಿಕೊಂಡು ಬಂದಿರುವವರು. ಪತಿಯ ಜೊತೆಗೆ ತಾವು ಕೂಡ ಗ್ರಾಮ ಪಂಚಾಯತ್ ಬೇಡ್ಕಣಿಯಲ್ಲಿ ಎರಡು ಬಾರಿ ಸದಸ್ಯರ ಜೊತೆಗೆ ಸೊಸೆಯನ್ನು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಜನಸೇವೆ ಮಾಡಲು ಆದರ್ಶಪ್ರಾಯರಾದವರು. ಇವರ ಸಾಧನೆಯನ್ನ ಗುರುತಿಸಿ ಈ ವೇದಿಕೆಯಲ್ಲಿ ಇವರನ್ನ ನಾವು ಸನ್ಮಾನಿಸುತ್ತಿದ್ದೇವೆ. ಅಂತೆಯೇ ಶ್ರೀಮತಿ ದೇವರಮ್ಮ ಬಿ ನಾಯ್ಕ್, ಹತ್ತಿರದ ಹಂದಿಮನೆಯ ಈ ಹಿರಿಯ ಚೇತನ ಹಿಂದಿನ ಕಾಲದ ಎಷ್ಟೋ ಗರ್ಭವತಿ ಮಹಿಳೆಯರಿಗೆ ಹೆರಿಗೆ ಮಾಡಿಸಿ ಜೀವ ಉಳಿಸುವ ಕಾರ್ಯದ ಸೂಲಗಿತ್ತಿ ಎಂದೇ ಪ್ರಸಿದ್ಧರಾದವರು. ನಿಜವಾಗಿ ಇಂತಹ ಸೇವಾ ಮನೋಭಾವ, ಅವರ ಮನೋದಾರ್ಢ್ಯತನ, ಅವರಿಗೂ ಕೂಡ ಅರಿವಿರದೆ ಮಾಡುವ ಸೇವೆ ಎಷ್ಟೋ ಜನರ ಜೀವವನ್ನ ಉಳಿಸಿದೆ. ಈ ಹಿರಿಯ ಚೇತನವನ್ನ ನಾವು ಅವರ ಸೇವೆಯನ್ನ ಗುರುತಿಸಿ ಸನ್ಮಾನಿಸುತ್ತಿದ್ದೇವೆ. ಈ ಹಿರಿಯ ಚೇತನ ಇಲ್ಲಿಯ ಗಜಾನನ ಹೆಗಡೆ ಐನ್ಕೈಯವರ ಧರ್ಮಪತ್ನಿಯಾಗಿ ತಮ್ಮ ಸೇವಾ ಕಾರ್ಯವನ್ನು ಬಿಡದೆ 37 ವರ್ಷ ನಡೆಸಿಕೊಂಡು ಬಂದವರು. ನಿವೃತ್ತಿಯ ನಂತರದಲ್ಲಿ ಕ್ಯಾದಗಿ ಮಹಿಳಾ ಮಂಡಳದ ಅಧ್ಯಕ್ಷರಾಗಿ ಸೇವಾನಿರತರಾದವರು. 86 ವರ್ಷ ಆದರೂ ಈಗಲೂ ಕೂಡ ಯಾವುದೇ ಕಾರ್ಯಕ್ರಮವಿರಲಿ ತಮ್ಮ ತನು ಮನ ಧನ ಸಹಾಯವನ್ನು ಮಾಡುವ ಸೇವಾ ಮನೋಭಾವದ ಈ ಮಹಿಳೆಯನ್ನ, ಹಿರಿಯ ಚೇತನವನ್ನ ಗುರುತಿಸಿ ಇಂದು ಅವರನ್ನು ಈ ವೇದಿಕೆಯಲ್ಲಿ ಸನ್ಮಾನಿಸುತ್ತಿದ್ದೇವೆ. ಶ್ರೀಮತಿ ಭುವನೇಶ್ವರಿ ಭಟ್ ಹಿರೇಕೈ, ಹತ್ತಿರದ ಬಿದ್ರಕಾಲಿನಲ್ಲಿ ಜನಿಸಿ ತಮ್ಮ 15ನೇ ವಯಸ್ಸಿನಲ್ಲಿ ಕ್ಯಾದಗಿ ಗ್ರಾಮದ ಹಿರಿಕೈ ಕುಟುಂಬಕ್ಕೆ ಸೊಸೆಯಾಗಿ ಬಂದವರು. ತುಂಬ ಕುಟುಂಬವನ್ನು ತುಂಬ ಮುತುವರ್ಜಿಯಿಂದ ಮುನ್ನಡೆಸಿಕೊಂಡು ಬಂದವರು. ಆ ಕಾಲದಲ್ಲಿ ಆಸ್ಪತ್ರೆ ಸೌಲಭ್ಯ ದುರ್ಲಭವಾಗಿರುವಾಗ ಹೆರಿಗೆ ನೋವನ್ನ.